ಇವತ್ತೆಲ್ಲ ಏನಿಗೆ ಲಂಚ ಹೊಡಾಕದ ಸರ್?
ಸುಮಾರು 12 ವರ್ಷದಿಂದ ಈ ಅಧಿಕಾರ ಇದಾರೆ ಸರ್. ಎಲ್ಲ ಇವರೇ ಸರ್ ತಗೊಂಡಿದ್ದು. ನಾವು ಕೊಟ್ಟು ಇವ್ರ ಕಡೆನೇ ಮುಗಿಸ್ಕೊಂಡಿದ್ದು ಸರ್. ವಿತ್ ಡಾಕ್ಯುಮೆಂಟ್ ಸಮೇತ ಪ್ರೂವ್ ಮಾಡ್ತೀನಿ ಸರ್ ನಾನು.
ಏನ್ ಬೇಕು ನಿಮ್ಗೆ? What you want?
12 ವರ್ಷದಿಂದ ಇದೇ ಎಮ್ಮಣ ಅದಾಳ್ರಿ.
No, how can we tolerate this type of officer? 50,000 ರೂಪಾಯಿ ಲಂಚ ತಗೊಂಡ್ರೆ 17,000, ಇಲ್ಲಂದ್ರೆ ಕೋಟಿ ಗಟ್ಟಲೆ.
ನಾ ಬಂದು ಭೇಟಿ ಆಗಿದ್ನಿಲ್ರಿ ಮೇಡಮ್, ನಿಮ್ 3 ಸಲ ಭೇಟಿ ಆದೆ. ಸಾಹೇಬ್ರ ಹೇಳಿಂದ 3 ಸಲ ಭೇಟಿ ಆಗಿ ತಮ್ಮಣ್ಣ ಅದೆಲ್ಲ ಮಾಡಕ್ಕಾಗಲ್ರಿ, ನೀವು ಕೋರ್ಟ್ನಾಗ ಮುಗಿಸ್ಕೋರಿ ಅಂತಾರೆ. ಕೋರ್ಟ್ನಾಗ ಹೆಂಗಿರುತ್ತಂದ್ರೆ ಸರ, ಲೋಕ ಅದಾಲತ್ನಾಗ ಮುಗಿಸ್ಕೋಬೇಕು. ಇವರು ಜಡ್ಜ್ ಏನ್ ಕೇಳ್ತಾರ ಅಂತಂದ್ರೆ ಸರ, ಇವ್ರನ್ನ ಕೇಳ್ತಾರ, ನಾವು ವಕೀಲರನ್ನ ಕೊಡ್ತೇವಲ್ಲ ಸರ, ನಾವು 10,000 ಕಟ್ತೀವಿ ಅಂತ ಮನವಿ ಕೊಡ್ತೀವಿ ನಮ್ಮ ವಕೀಲರ ಹತ್ರ. 10,000 ಕಟ್ತಾರಂತ ಏನ್ರಿ ಅಂತ ಇವ್ರನ್ನ ಕೇಳ್ತಾರ. ಇವ್ರು ನಾವ್ ಇವ್ರಿಗೆ ರೊಕ್ಕ ಕೊಟ್ಟಿದ್ವಿ ಅಂದ್ರೆ ಆಯ್ತು ಸರ, ಇನ್ನೊಂದಿಷ್ಟು 15-20 ಸಾವಿರ ಕಟ್ಟಬಹುದು ಸರ್ ಅಂತ ಇವ್ರು ಹೇಳ್ತಾರ. ಅಲ್ಲಿ ನಮ್ ಕೇಸ್ ಲೋಕ ಅದಾಲತ್ನಾಗ ಮುಗಿತೈತಿ. ಇವ್ರಿಗೆ ಲಂಚ ಕೊಟ್ಟಿರಲಿಲ್ಲ ಅಂದ್ರೆ ಇಲ್ಲ ಸರ್, ಅದು ಜಾಸ್ತಿ ಆಕೈತಿ, ಅದಕ್ಕೆ ನಮ್ಗೆ ಒಪ್ಪಿಲ್ಲ ಅಂತ ಹೇಳ್ತಾರ.
ಬರಂಗಿಲ್ಲ, ಏನಿಲ್ಲ. ಏನ್ ಚಂದ ಕೇಳ್ತಾರ ಅವ್ರು? ನಿನ್ನ ಮೇಲೆ ಏನ್ರಿ ಸಿಟ್ಟೈತೆ? ಏನೇ 48 ಕೋಟಿ ರೂಪಾಯಿ ಬಾಕಿ ಮಾಡಿ ಇಡ್ತೀರ? ಏನ್ ಬೈ ಮಿಸ್ಟೇಕ್ 48 ಕೋಟಿ ಆಗತ್ತಾ? ಅದು ಲಂಚ ಕೊಟ್ರೆ ಹೆಂಗ 17,000 ಆಗುತ್ತೆ? ಅದು ಕೋಟಿ ಇದ್ದದ್ದು ಇಲ್ಲೇ ತೋರ್ಸಾಗತ್ತ ನೋಡು.
ಸರ್, ದುಂದೂರು, ಶಾಗೋಟಿ ಮತ್ತು ಚಿಕ್ಕಂದಿಗೋಡ.
No, you are not head of the office also.
sir, Sir, suppose ಹೇಳ್ತೀನಿ ಸರ್.
ನೀ ಹೇಳ್ದ ಬೇಡ, ನೀ ಹೇಳ್ದ ಬೇಡ.
Sir,
Mister Deputy Commissioner, call for explanation about the absence of that mines officer.
sir, ನಾವೆಲ್ಲ.
ಆಮೇಲೆ ಇವರೇನು ಅಲಿಗೇಷನ್ ಮಾಡಿದರು, ಈ ಅಲಿಗೇಷನ್ ಬಗ್ಗೆ ಅವನ ಎಕ್ಸ್ಪ್ಲನೇಷನ್ ಕೇಳಿ. And if need be, let us refer it to Lokayukta.